Hello guys, welcome back to another video. Direct ವಿಷಯಕ್ಕೆ ಬರ್ತೀನಿ. ಸೊ ಇದು ಟಾಸ್ಕ್ ರಿಲೇಟೆಡ್ ಪ್ರೋಮೋ ಆಗಿರೋದ್ರಿಂದ ಟಾಸ್ಕ್ನ ಡೀಟೇಲ್ ಆಗಿ ಮಾತಾಡೋಣ. ಆಮೇಲೆ ಇಲ್ಲಿ ಕೊನೆ ಟಾಸ್ಕ್ ಆಗಿರೋದ್ರಿಂದ, ಕ್ಯಾಪ್ಟನ್ಸಿ ಟಾಸ್ಕ್ ಆಗಿರೋದ್ರಿಂದ ಇಲ್ಲಿ ಮೂರು ಜೋಡಿಗಳಿದಾವೆ. ಈ ಮೂರು ಜೋಡಿಗಳಲ್ಲಿ ಯಾರು ವಿನ್ ಆಗ್ತಾರೋ ಅವ್ರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹತೆ ಪಡ್ಕೊಂತಾರೆ. ಓಕೆ, ಕ್ಯಾಪ್ಟನ್ಸಿ ಆಗೋದಕ್ಕೆ ಅರ್ಹತೆ ಪಡ್ಕೊಂತಾರೆ. ಸೊ ಯಾರು ಗೆಲ್ತಾರೋ ಅವ್ರು ಕ್ಯಾಪ್ಟನ್ ಆಗ್ತಾರೆ. ಆಮೇಲೆ ನಿಮ್ಮ ಪ್ರಕಾರ ಯಾರು ಗೆಲ್ಬಹುದು ಕಮೆಂಟ್ ಮಾಡಿ. ಸೊ ಈ ಟಾಸ್ಕ್ ಅಲ್ಲಿ ಉಸ್ತುವಾರಿ ಮಾಡ್ತಾ ಇರೋದು ಧ್ರುವಂತ್ ಅವರು. ಬಟ್ ಇಲ್ಲಿ ರಕ್ಷಿತಾ ಓವರ್ ರಿಯಾಕ್ಷನ್ ಕೊಡ್ತಿದಾರ್ರಿ ಬಾ. ಆಮೇಲೆ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಆಟ ಅಂತ ಬಂದಾಗ ರಕ್ಷಿತಾ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಆಡ್ತಾರೆ. ಬಟ್ ತಾಳ್ಮೆಯನ್ನ ಕಳ್ಕೊಂತಾರೆ ಜಾಸ್ತಿ ಟೈಮಲ್ಲಿ. ನಾನು ನೋಡಿರೋ ಪ್ರಕಾರ ತಾಳ್ಮೆ ತುಂಬಾ ಕಳ್ಕೊಂತಾರೆ. ತಾಳ್ಮೆಯಿಂದ ಆಟ ಆಡಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಉಸ್ತುವಾರಿ ಹೇಳಿರೋ ಪ್ರಕಾರ ತಾಳ್ಮೆಯಿಂದ ಆಟ ಆಡಿದ್ರೆ ಇನ್ನೂ ಸಖತ್ತಾಗಿ ಬರುತ್ತೆ ರಕ್ಷಿತಾ ಶೆಟ್ಟಿ ಅವ್ರದ್ದು ಅಂತ ನನಗನ್ಸುತ್ತೆ. ಇವಾಗ ನೀವು ನೋಡ್ಬೋದು, ಸ್ವಿಮ್ಮಿಂಗ್ ಪೂಲಲ್ಲಿ ಸಣ್ಣ ಬಾಲ್ಗಳು ಮತ್ತು ದೊಡ್ಡ ಬಾಲ್ಗಳನ್ನ ಹಾಕಿದ್ದಾರೆ. ಮೇ ಬಿ ಇಲ್ಲಿ ಸಣ್ಣ ಬಾಲ್ಗಳಿಗೆ ಜಾಸ್ತಿ ಪಾಯಿಂಟ್ ಇರ್ಬೋದು, ದೊಡ್ಡ ಬಾಲ್ಗಳಿಗೆ ಕಡಿಮೆ ಪಾಯಿಂಟ್ಸ್ ಇರ್ಬೋದು. ಆಮೇಲೆ ಗೋಲ್ಡನ್ ಬಾಲ್ಗಳು ನೀವು ನೋಡ್ಬೋದು. ಮೇ ಬಿ ಗೋಲ್ಡನ್ ಬಾಲ್ಗಳು ಎಲ್ಲರೂ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ನೋಡಿದರೆ ಅದಕ್ಕೆ ಜಾಸ್ತಿ ಪಾಯಿಂಟ್ಸ್ಗಳು ಇರ್ಬೋದು ಅಂತ ನನಗನ್ಸುತ್ತೆ. ಸೊ ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗೋದು. ಸೊ ನೀವು ನೋಡಿದರೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಫಸ್ಟು ಗೋಲ್ಡನ್ ಬಾಲ್ನ ಎತ್ತುಕೊಂಡು ಬಂದಿದ್ದಾರೆ, ಟೂ ಸ್ಟಿಕ್ನ ಹಿಡ್ಕೊಂಡು. ಉಳ್ಕೆದ ಸ್ಪರ್ಧಿಗಳು ಕೂಡ ಗೋಲ್ಡನ್ ಬಾಲ್ಗಳಿಗೆ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ಸೊ ಇಲ್ಲಿ ಬ್ಯಾಲೆನ್ಸಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಐ ಕಾಂಟ್ಯಾಕ್ಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬೇಕಾದ್ರೆ ನೋಡಿ ನೀವು, ಟೂ ಸ್ಟಿಕ್ನ ಹಿಡ್ಕೊಂಡು ಇಬ್ರು ಕೂಡ ಆ ಬಾಲ್ನ ಎತ್ತುಕೊಂಡು ಬರಬೇಕಾಗತ್ತೆ. ಇಲ್ಲಿ ಮೇನ್ ಆಗಿರೋದು I coordination ಮತ್ತೆ ಬ್ಯಾಲೆನ್ಸಿಂಗು, ಅಂಡರ್ಸ್ಟ್ಯಾಂಡಿಂಗು. ಒಂದು ಹೆಜ್ಜೆ ಇಡಬೇಕಾದ್ರೆ ಇಬ್ರು ತಿಳ್ಕೊಂಡು ಆ ಹೆಜ್ಜೆನ ಮೂವ್ ಮಾಡಬೇಕಾಗತ್ತೆ. ಫಸ್ಟ್ ನೀವು ನೋಡ್ಬೋದು, ರಕ್ಷಿತಾ ಮಾಳು ಅನ್ನ ಫಸ್ಟು ತಗೊಂಡ್ ಬಂದು ಹಾಕ್ತಿದ್ದಾರೆ. ಗೇಮ್ ಅಂತ ಬಂದಾಗ ರಕ್ಷಿತಾ ಮತ್ತು ಮಾಳುನು ಸಖತ್ತಾಗಿ ಆಡ್ತಾರೆ ಗುರು. ಹಾಗೆ ನಿಮಗೇನ್ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನೋಡೋಣ. ಆಮೇಲೆ ನೀವು ನೋಡಿರ್ಬೋದು, ಅಭಿ ಮತ್ತೆ ಚೈತ್ರಾಕ ಕೂಡ ತಂದು ಹಾಕ್ತಿದ್ದಾರೆ. ಆಮೇಲೆ ರಘು ಮತ್ತೆ AshwiniGowda ಅವರು ತಂದು ಹಾಕ್ತಿದ್ದಾರೆ. ಬಟ್ ನೀವು ಇಲ್ಲಿ ಎಲ್ಲಿ ನೋಡ್ಬೋದು, ಕಾವ್ಯ ಮತ್ತೆ ಗಿಲ್ಲಿ ಅವರು ಎಲ್ಲಿ ಕಾಣ್ತಾನೆ ಇಲ್ಲ. ಮೇ ಬಿ ಹಿಂದಿದಾರ ಹೇಗೆ ನೋಡ್ಬೇಕು. ಸೊ ನೀವು ಸ್ಕ್ರೀನಲ್ಲಿ ನೋಡಿದ್ರೆ ಗಿಲ್ಲಿ ಮತ್ತೆ ಕಾವ್ಯ ಅವರು ಚಿಕ್ಕ ಬಾಲ್ನ ತಗೊಂಡು ಹೋಗ್ತಾ ಇದ್ದಾರೆ. ಅವರಿಬ್ರು ಆ ಚಿಕ್ಕ ಬಾಲ್ಗೆ ಫೋಕಸ್ ಮಾಡಿ ಆಡ್ತಿದ್ದಾರೆ ಅಂತ ನನಗನ್ಸುತ್ತೆ. ಮೇ ಬಿ ಚಿಕ್ಕ ಬಾಲ್ ತಗೊಂಡು ಹೋಗಿರೋದಷ್ಟೇ ಪ್ರೋಮೋ ಮಾಡಿ ಕಟ್ ಮಾಡಿ ಹಾಕಿದ್ದಾರೆ, ಅದು ಗೊತ್ತಾಗ್ತಿಲ್ಲ. ಬಟ್ ನೀವು ಇಲ್ಲಿ ನೋಡ್ಬೋದು, ಮಾಳು ಮತ್ತೆ ರಕ್ಷಿತಾ ದೊಡ್ಡ ಬಾಲ್ನ ಹೆಂಗ್ ಕ್ಯಾರಿ ಮಾಡ್ತಿದ್ದಾರೆ. ಹಾಗೇನೆ ಇಲ್ಲಿ ಚೈತ್ರ ಮತ್ತೆ ಅಭಿ ಅವರು ಕೂಡ ಗೋಲ್ಡನ್ ಬಾಲ್ನ ಕ್ಯಾರಿ ಮಾಡ್ತಿದ್ದಾರೆ. ಸೊ ಇಲ್ಲೆಲ್ಲ ನೀವು ನೋಡಿದ್ರೆ ಎಲ್ಲರೂ ದಪ್ಪ ಬಾಲ್ಗಳು, ಅಂದ್ರೆ ದೊಡ್ಡ ಬಾಲ್ಗಳನ್ನೇ ಕ್ಯಾರಿ ಮಾಡ್ತಾ ಇದ್ದಾರೆ. ಸೊ ಈ ಸಿಚುವೇಶನ್ ಅಲ್ಲಿ ಉಸ್ತುವಾರಿ ಹೆಂಗ್ ಮಾಡ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಇಲ್ಲಿ ನಿನ್ನೆನೂ ಕೂಡ ನೀವು ಟಾಸ್ಕ್ ನೋಡಿರ್ಬೋದು, ನಿನ್ನೆ ಉಸ್ತುವಾರಿದು ತುಂಬಾ ಮಿಸ್ಟೇಕ್ಗಳಿವೆ. ಸೊ ಇಲ್ಲಿ ಮಿಸ್ಟೇಕ್ ಮಾಡಿದ್ರೆ ತುಂಬಾ ತಪ್ಪಾಗುತ್ತೆ. ಸೊ ನಿನ್ನೆ ಟಾಸ್ಕ್ ಅಲ್ಲಿ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡು ತಪ್ಪಾಗಿ ತುಂಬಾ ಹೋಗಿದೆ.
ಸೊ ನೀವು ಇಲ್ಲಿ ನೋಡ್ಬೋದು ಇವಾಗ ಯಾರಲ್ಲಿ ಎಷ್ಟೆಷ್ಟಿದೆ ಅಂತ. ಫಸ್ಟ್ ನಲ್ಲಿರೋದು ಅಭಿ ಅವ್ರದ್ದಾಗಿರುತ್ತೆ, ಅವ್ರು 4 ಹಾಕಿದ್ದಾರೆ. AshwiniGowda ಅವ್ರದ್ದು ಅನ್ಸುತ್ತೆ, ಅವರು 1 ಹಾಕಿದ್ದಾರೆ. ಮೂರನೇದು ಬಂದ್ಬಿಟ್ಟು ಗಿಲ್ಲಿ ಮತ್ತೆ ಕಾವ್ಯ ಅವರು ಅನ್ಸುತ್ತೆ, ಅವರು 1 ಹಾಕಿದ್ದಾರೆ. ನಾಲ್ಕನೇದು ಬಂದ್ಬಿಟ್ಟು ಮಾಳು ಮತ್ತೆ ರಕ್ಷಿತಾ ಅವ್ರದ್ದು. ಸೊ ಟೋಟಲಿ 5 ಹಾಕಿದ್ದಾರೆ. ಇಲ್ಲಿ ಕೂಡ ಲೀಡಲ್ಲಿ ಮಾಳು ಮತ್ತೆ ರಕ್ಷಿತಾ ಅವರೇ ಇರೋದು. ಆಮೇಲೆ ನೀವು ನೋಡೋದಾದ್ರೆ ಗಿಲ್ಲಿ ಮತ್ತೆ ಕಾವ್ಯ ಅವರು ಸಣ್ಣ ಬಾಲ್ಗಳನ್ನ ಕ್ಯಾರಿ ಮಾಡ್ತಿದ್ದಾರೆ. ಸಣ್ಣ ಬಾಲ್ಗಳು ತಗೊಂಡು ಹೋಗೋದು ಅಷ್ಟು ಈಸಿ ಅಲ್ಲ, ತುಂಬಾನೇ ಕಷ್ಟ ಹೇಳಬೇಕು ಅಂತಂದ್ರೆ. ಸೊ ಅವ್ರೇನು ಪ್ರಾಕ್ಟೀಸ್ ಮಾಡಿ ಆಟಕ್ಕೆ ನಿಂತಿರಂಗಿಲ್ಲ ಅಲ್ವಾ? ಸೊ ಮೇ ಬಿ ಅವ್ರು ತುಂಬ ಸಲ ಬೀಳ್ತಿದೆ, ಅದು ತುಂಬಾನೇ ಕಷ್ಟ ಆಗಿರುತ್ತೆ ಅನ್ಕೊಂತೀನಿ. ಆಮೇಲೆ ಇಲ್ಲೆಲ್ಲ ನೋಡಿದರೆ ಗಿಲ್ಲಿ ಮತ್ತೆ ಕಾವ್ಯ ತುಂಬ ಸಲ ಬಾಲ್ ಬೀಳೋದು ನೋಡಿದ್ರೆ ಸೋತಿರ್ಬೋದೇನೋ ಅಂತ ಅನಿಸುತ್ತೆ ನಮಗೂ ಕೂಡ. ಬಟ್ ಬಿಗ್ ಬಾಸ್ ಏನಾದರೂ ಒಂದು ಟ್ವಿಸ್ಟ್ ಇಟ್ಟೇ ಇಟ್ಟಿರ್ತಾರೆ. ಬಟ್ ಇವರು ಗಿಲ್ಲಿ ಕಾವ್ಯ ನೋಡಿದ್ರೆ ತುಂಬ ಸಲ ಬೀಳಿಸೋದು, ನಿಯರ್ ಹತ್ತಿರ ಬಂದಾಗ ಕೂಡ ತುಂಬ ಸಲ ಬೀಳಿಸೋದು ಅದೆಲ್ಲ ಮಾಡಿದ್ದಾರೆ. ಬಟ್ ಯಾಕೆ ನನಗೊಂದು ಅರ್ಥ ಆಗ್ತಿಲ್ಲ, ಗಿಲ್ಲಿ ಮತ್ತೆ ಕಾವ್ಯ ಅವರು ಯಾಕೆ ದೊಡ್ಡ ಬಾಲ್ಗಳಿಗೆ ಕಾನ್ಸಂಟ್ರೇಟ್ ಮಾಡ್ತಿಲ್ಲ ಇದರಲ್ಲಿ ಅಂತ ನಮಗೆ ಕ್ಲಿಯರ್ ಕಟ್ ಆಗಿ ಅನಿಸುತ್ತೆ. ಬಟ್ ಅಲ್ಲಿ ಅವರು ಬಿಗ್ ಬಾಸ್ ಅವರು ಯಾವ ಥರ ವ್ಯಾಲ್ಯೂನ ಕೊಟ್ಟಿರ್ಬೋದು ಸಣ್ಣ ಬಾಲ್ಗೆ ದೊಡ್ಡ ಬಾಲ್ಗೆ, ಅವರು ಅದನ್ನೆಲ್ಲ ಅನಲೈಸ್ ಮಾಡಿನೇ ಅದನ್ನು ಪ್ರಾಕ್ಟೀಸ್ ಮಾಡ್ತಿರ್ಬೋದು ಅಂತ ನನಗನ್ಸುತ್ತೆ ಅಲ್ವಾ, ಆಟ ಆಡ್ತಿರ್ಬೋದು ಅಲ್ವಾ. ಸೊ ನೀವು ನೋಡಿದರೆ ಮಾಳು ಮತ್ತು ರಕ್ಷಿತಾ ಅವರು ಏನು ಬಾಲ್ಗಳನ್ನ ಕಲೆಕ್ಟ್ ಮಾಡಿದ್ದಾರೆ, ವಾವ್. ಸೊ ಕಂಪ್ಲೀಟ್ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗೋದು. ಸೊ ನೀವು ಹಿಂದೆ ಸ್ಕ್ರೀನಲ್ಲಿ ನೀವು ಪ್ರೋಮೋದಲ್ಲಿ ನೋಡಿರ್ಬೋದು, ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಬಾಲ್ಗಳನ್ನು ಅವರೆಲ್ಲ ತಗೊಂಡು ಬಂದು ಅಭಿ ಅವರು ಹಾಕಿರೋದು ಮತ್ತು ಮಾಳು ಮತ್ತು ರಕ್ಷಿತಾ ಅವ್ರು ಹಾಕಿರೋದು ಕಾಣ್ತಿದೆ. ಬಟ್ ಇಲ್ಲಿ ಪ್ರೋಮೋದಲ್ಲಿ ಹೆಂಗೆ ತೋರಿಸಿದಾರೆ ಅಂದರೆ ಗಿಲ್ಲಿ ಮತ್ತು ಕಾವ್ಯ ಸೋತಿರೋ ಥರ ತೋರಿಸಿದ್ದಾರೆ. ಅಂದರೆ ಅವರು ಜಾಸ್ತಿ ಬಾಲ್ ಕಲೆಕ್ಟ್ ಮಾಡಿಲ್ಲ, ಚಿಕ್ಕ ಬಾಲ್ನಲ್ಲಿ ಕಾನ್ಸಂಟ್ರೇಟ್ ಮಾಡಿರೋದು. ಬಟ್ ಗಿಲ್ಲಿ ಮತ್ತು ಕಾವ್ಯ ಅವರು ತೊಗೊಂಡೋಗಿ ಹಾಕಿರ್ಬೋದು, ಬಟ್ ಪ್ರೋಮೋ ಕಟ್ಟಿಂಗಲ್ಲಿ ಅದನ್ನು ಹಾಕಿಲ್ಲ ಅಂತ ನನಗನ್ಸುತ್ತೆ. ನೋಡೋಣ, ಫುಲ್ ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗುತ್ತೆ. ಅಭಿ ಮತ್ತು ಚೈತ್ರ ಅವರು ಚಿಕ್ಕ ಚಿಕ್ಕ ಬಾಲ್ಗಳನ್ನ ತಗೊಂಡು ಹೋಗ್ತಿದ್ದಾರೆ. ಆಮೇಲೆ ಧ್ರುವಂತ್ ಅವರು ಕೈ ಮಾಡಿ ತೋರಿಸ್ತಿದ್ದಾರೆ, ಪ್ರೋಮೋದಲ್ಲಿ ನೀವು ನೋಡಿರ್ಬೋದು, ರಕ್ಷಿತಾ ಕಡೆ ಕೈ ಮಾಡಿ ತೋರಿಸ್ತಿದ್ದಾರೆ. ಯಾಕಂದ್ರೆ ಹ್ಯಾಂಡ್ ಯೂಸ್ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲೊಂದು ರೂಲ್ಸ್ಗಳಿದೆ, ಆ ರೂಲ್ಸ್ಗಳನ್ನ ಫಾಲೋ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಉಸ್ತುವಾರಿ ಯಾವಾಗಲೂ ಇರುತ್ತೆ. ಸೊ ರೂಲ್ಸ್ನ ಬ್ರೇಕ್ ಮಾಡೋದಕ್ಕೆ ಉಸ್ತುವಾರಿಯಾಗಿ ಏನು ಆ್ಯಕ್ಷನ್ ತಗೊಂತಿದ್ದಾರೆ ಅದನ್ನ ಆ್ಯಕ್ಷನ್ ತಗೊಂತಿದ್ದಾರೆ ಅನ್ಸುತ್ತೆ ನನಗೆ. ಸೊ ನಿನ್ನೆ ಕೂಡ ಧ್ರುವಂತ್ ಅವರು ಕಣ್ಮುಚ್ಕೊಂಡು ಎಸ್ತಿದ್ದು ನನಗೂ ಒಂಥರ ಚೆನ್ನಾಗಿತ್ತು. ಯಾರಿಗೂ ಫೇವರ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಅವ್ರು ಅನ್ಕೊಳ್ಳಿಲ್ಲ ಅಂತ ನನಗನ್ಸುತ್ತೆ. ಬಟ್ ಜಾಸ್ತಿ ಬಾಲು ರಘು ಅವ್ರ ಕಡೆ ಬರೋದು ನೋಡಿದ್ರೆ ಒಂಥರ ಎಲ್ಲರೂ ನೋಡೋದ್ರಿಗೆ ಹೆಂಗೆ ಅನಿಸುತ್ತೆ ಅಂದರೆ, ಪ್ರೊಮೋ ನೋಡಿದ ತಕ್ಷಣ ಓ ಇವರು ಫೇವರ್ ಮಾಡ್ತಿದ್ದಾರೆ, ಅವ್ರಿಗಂತಾನೆ ಹಾಕ್ತಿದ್ದಾರೆ ಅಂತ ಅನಿಸುತ್ತೆ. ಬಟ್ ಎಪಿಸೋಡ್ ನೋಡಿದಾಗ ಮಿಸ್ಟೇಕ್ಗಳಾಗಿದೆ, ಇಲ್ಲ ಅಂತಲ್ಲ. ಬಟ್ ಬಾಲ್ ಅವ್ರು ಎಸಿಬೇಕಾದ್ರೆ ಕಣ್ಣು ಮುಚ್ಕೊಂಡು ಜಾಸ್ತಿ ಎಸ್ತಿರೋದು. ಸೊ ರಕ್ಷಿತಾ ಅವರು ಮಿಸ್ಟೇಕ್ ಮಾಡೋಣ ಉಸ್ತುವಾರಿಯಾಗಿ ಧ್ರುವಂತ್ ಅವರು ಬಂದು ಅದನ್ನ ಮಿಸ್ಟೇಕ್ನ ಕರೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅದ್ರ ತಕ್ಕಂಗೆ ಅವ್ರು ರಿಯಾಕ್ಷನ್ ಕೊಡ್ತಿದ್ದಾರೆ. ಬಟ್ ರಕ್ಷಿತಾ ಅವರು ಅದ್ರ ತಕ್ಕಂಗೆ ಜಾಸ್ತಿ ಓವರ್ ರಿಯಾಕ್ಷನ್ ಕೊಡ್ತಿದ್ದಾರೆ ಅಂತ ಅನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನೋಡೋಣ. ಸೊ ಒಬ್ರು ರಿಯಾಕ್ಷನ್ ಕೊಡೋದು ಅದು ಕಾಮನ್, ಒಬ್ರು ರಿಯಾಕ್ಷನ್ ಕೊಟ್ಟಾನ ಅದು ಪ್ರತಿ ರಿಯಾಕ್ಷನ್ ಕೊಡೋದು ಅದು ಕಾಮನ್, ಓಕೆನಾ? ಬಟ್ ಇಲ್ಲಿ ರಕ್ಷಿತಾ ಅವ್ರು ಏನ್ ಮಾಡ್ತಿದ್ದಾರೆ, ಪಟ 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 ಅಂತ ನೀರು ಬಡಿತಿದ್ದಾರೆ. ಸೊ ಅದು ಬೇರೆಯವ್ರಿಗೂ ಡಿಸ್ಟರ್ಬ್ ಆಗುತ್ತೆ, ತಮಗೂ ಡಿಸ್ಟರ್ಬ್ ಆಗುತ್ತೆ. ಇಲ್ಲಿ ನೀವು ನೋಡ್ತಿರಬಹುದು ಸ್ಪಂದನ ಮತ್ತೆ ಮಾಳುವವ್ರಿಗೂ ತುಂಬಾ ಬೇಜಾರಾಗಿ ಎದ್ದು ನಿಂತ್ಕೊಂಡು ಮಾತಾಡ್ತಿದ್ದಾರೆ. ಅಲ್ಲಿ ಗೇಮ್ ಆಡೋದು ಬಿಟ್ಟು ಒಂದು ವಿಷಯಕ್ಕೆ ಎಷ್ಟು ರಿಯಾಕ್ಟ್ ಮಾಡ್ತಿರೋದು ಎಷ್ಟು ಮಟ್ಟಿಗೆ ಸರಿ ಅಂತ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನೋಡೋಣ. ಸೊ ಬಿಗ್ ಬಾಸ್ ಅವ್ರು ಏನ್ ಹೇಳ್ತಾರೆ, ಈ ಕೊನೆಯ ಟಾಸ್ಕ್, ಇದು ಕೊನೆಯ ಟಾಸ್ಕ್ ಅಂತ ಹೇಳ್ತಿದ್ದಾರೆ. ಸೊ ಅತಿ ಹೆಚ್ಚು ಅಂಕಗಳನ್ನು ಗಳಿಸುವ ಮೊದಲ ಮೂರು ಜೋಡಿಗಳು. ಇಲ್ಲಿ ಅತಿ ಹೆಚ್ಚು ಅಂಕಗಳು ಅಂತ ಕೊಟ್ಟಿದ್ದಾರಲ್ವಾ, ಮೇ ಬಿ ಸಣ್ಣ ಬಾಲ್ಗಳಿಗೆ ಏನಾದ್ರೂ ಅತಿ ಹೆಚ್ಚು ಅಂಕಗಳು ಇತ್ತಂದ್ರೆ ಇಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಅವರು ಚಾನ್ಸಸ್ ಇದೆ. ಸೊ ಇವಾಗ ಎಕ್ಸಾಂಪಲ್, ದಪ್ಪ ಬಾಲ್ಗಳಿಗೆ 50 ಇತ್ತಂದ್ರೆ ಸಣ್ಣ ಬಾಲ್ಗಳಿಗೆ 100 ಇತ್ತಂತಂದ್ರೆ, ಸೊ ನೀವು ದಪ್ಪ ಬಾಲ್ಗಳನ್ನ ಎರಡು ತರೋದು ಒಂದೇ, ಸಣ್ಣ ಬಾಲ್ಗಳು ಒಂದ್ ತರೋದು ಒಂದೇ, ಓಕೆನಾ? ಸೊ ಒಂದ್ ವೇಳೆ ಗಿಲ್ಲಿ ಮತ್ತೆ ಕಾವ್ಯ ಅವರು ಸಣ್ಣ ಬಾಲ್ಗಳನ್ನ ಜಾಸ್ತಿ ತಗೊಂಡ್ ಬಂದು ಹಾಕಿದ್ರೆ ಸೊ ಅವ್ರಿಗೆ ಜಾಸ್ತಿ ಪಾಯಿಂಟ್ ಬರೋ ಚಾನ್ಸಸ್ ಇದೆ. ಬಟ್ ಎಲ್ಲರೂ ನೋಡಿದ್ರೆ ದೊಡ್ಡ ದೊಡ್ಡ ಬಾಲ್ಗಳನ್ನ ತಂದು ಹಾಕಿದ್ರು ನೋಡಿದ್ರೆ, ಓ ಗಿಲ್ಲಿ ಕಾವ್ಯ ಇನ್ನೂ ಏನು ಮಾಡೇ ಇಲ್ವಾ ಅಂತ ಒಮ್ಮೆ ಅನ್ಸುತ್ತೆ ಅಲ್ವಾ? ಈ ತರನೂ ಆಗಿರ್ಬೋದ್ರೆ ಸೊ ಫುಲ್ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗೋದು ಯಾವ್ದು ಏನಾಗಿದೆ ಅಂತ. ಆಮೇಲೆ ಗೈಸ್, ನಿಮ್ಗೆ ಈ ಸಲ ಯಾರು ಕ್ಯಾಪ್ಟನ್ ಆಗಬೇಕು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಆಮೇಲೆ ಇಲ್ಲಿ ಗಿಲ್ಲಿ ಕಾವ್ಯ ಆದ್ರೆ ಸಖತ್ತಾಗಿರುತ್ತೆ ಅಂತ ಅನ್ಸುತ್ತೆ. ಈ ಕಾವ್ಯ ಅವರು ಕಿರಿಸ್ತಿದ್ದಾರೆ, ಸೊ ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಯಾಕಂದ್ರೆ ಚಿಕ್ಕ ಬಾಲ್ ಅಲ್ವಾ, ಕ್ಯಾರಿ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ. ಬಟ್ ಗಿಲ್ಲಿ ಪೇಷನ್ಸ್ಗೆ ಮೆಚ್ಚಬೇಕು ಇಲ್ಲಿ. ಈ ಧ್ರುವಂತ್ ಅವರು ಹ್ಯಾಂಡ್ ಅಲ್ಲಿ ಮುಟ್ಟೋ ಹಂಗಿಲ್ಲ ಅಂತ ಕಿರಿಸ್ತಿದ್ದಾರೆ. ಅದಕ್ಕೆ ರಕ್ಷಿತಾ ಅವರು ಆಯ್ತು ನಮ್ಗೆ ಗೊತ್ತಾಯ್ತು ಅಂತ ಅಂತಿದ್ದಾರೆ. ಅಷ್ಟಂದ್ಮೇಲೆ ರಕ್ಷಿತಾ ಅವರು ಸುಮ್ಮಿದ್ರೆ ಚೆನ್ನಾಗಿರ್ತಿತ್ತು. ಮತ್ತೆ ರಕ್ಷಿತಾ ಅವರು ಅದನ್ನೇ ರಿಪೀಟ್ ಮಾಡೋದ್ರಿಂದ ಧ್ರುವಂತ್ ಅವರು ಮಧ್ಯೆ ಬಂದಿದ್ದಾರೆ. ಸೊ ಇಲ್ಲಿ ಹಾ ಹಾ ಅಂತ ರಕ್ಷಿತಾ ಅವರು ಪದೇ ಪದೇ ವಾಟರ್ಗೆ ಇದನ್ನ ಟ್ಯಾಪ್ ಮಾಡ್ತಿದ್ದಾರೆ. ಇಲ್ಲಿ ಧನು ಮತ್ತೆ ಸ್ಪಂದನ ಎಲ್ಲರೂ ರಕ್ಷಿತಾ ಅಂತ ಹೇಳ್ತಿದ್ದಾರೆ. ಇಷ್ಟು ವಿಷಯಕ್ಕೆ ಇಷ್ಟೊಂದು ದೊಡ್ಡ ರಿಯಾಕ್ಷನ್ ಕೊಡೋದು ತಪ್ಪು ಅನ್ಸುತ್ತೆ. ತಾವು ಮಾಡಿರೋ ಮಿಸ್ಟೇಕ್ಗಳನ್ನ ತಾವೇ ಕರೆಕ್ಟ್ ಮಾಡ್ಕೊಂಡು ತಮ್ಮ ಗೇಮ್ನ ಕೆಡಿಸ್ಕೊಳ್ದೆ ಇರೋ ತರ ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ನನಗನ್ಸುತ್ತೆ. ನೋಡೋಣ, ಕಂಪ್ಲೀಟ್ ಎಪಿಸೋಡ್ ನೋಡಿದ್ಮೇಲೆ ಯಾರು ಯಾರು ಮೂರು ಜನ ಗೆದ್ದಿದ್ದಾರೆ ಅಂತ ನೋಡೋಣ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರು ಇದನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಮತ್ತೆ ಅನದರ್ ವಿಡಿಯೋದಲ್ಲಿ ಬರ್ತೀನಿ. Okay, take care, bye.